ಮಹಾಲಕ್ಷ್ಮಿ ಯೋಗ ಈ ರಾಶಿಗೆ ಒಲಿಯಲಿದ್ದಾಳೆ ದನದೇವತೆ. ರಾಜವೈಭೋಗ, ದುಡ್ಡಿನ ಸುರಿಮಳೆ. ಮಹಾಲಕ್ಷ್ಮಿ ಯೋಗದಿಂದ ಈ ಮೂರು ರಾಶಿಯವರ ಜೀವನದಲ್ಲಿ ಅಪಾರ ಧನ ಸಂಪಾದನೆ ಆಗಲಿದೆ. ಎಲ್ಲ ಆರ್ಥಿಕ ಸಂಕಷ್ಟಗಳು ಪರಿಹಾರವಾಗಲಿವೆ. ಅವರು ಉನ್ನತಿಗೇರಬಹುದಾದ ದಿನಗಳು ಪ್ರಾರಂಭ ಆಗಿವೆ. ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ನವಗ್ರಹಗಳಲ್ಲಿ ಚಂದ್ರ ಅತ್ಯಂತ ವೇಗವಾಗಿ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಚರಿಸುವಂತಹ ಗ್ರಹವಾಗಿದೆ. ಈತ ಹದಿನೈದು ದಿನ ಶುಭ ಫಲಿತಾಂಶವನ್ನು ನೀಡಿದರೆ ಇನ್ನು ಹದಿನೈದು ದಿನ ಅಶುಭ ಫಲಿತಾಂಶವನ್ನು ಪ್ರತಿಫಲಿಸುತ್ತಾನೆ. ಶುಭಗ್ರಹದ ಜೊತೆಗೆ ಸಂಯೋಗವಾದಾಗ ಮಾತ್ರ ಚಂದ್ರ ಶುಭ ಫಲಿತಾಂಶವನ್ನು ಬೀರುತ್ತಾನೆ. ಹಾಗೂ ಈಗ ಗ್ರಹಗಳ ಸೇನಾಪತಿ ಆಗಿರುವಂತಹ ಮಂಗಳನ ಜೊತೆಗೆ ಚಂದ್ರನ ಸಂಯೋಗವಾಗಿದೆ. ಈ ಸಂದರ್ಭದಲ್ಲಿ ಮಹಾಲಕ್ಷ್ಮಿ ಯೋಗ ನಿರ್ಮಾಣವಾಗಿದ್ದು, ಇದರಿಂದ ದ್ವಾದಶ ರಾಶಿಗಳ ಮೂರು ರಾಶಿಯವರ ಜೀವನದಲ್ಲಿ ಸಾಕಷ್ಟು ಹಣ ಸಂಪಾದನೆ ಮಾಡುವಂತಹ ಅವಕಾಶವನ್ನು ಈ ವಿಶೇಷ ಯೋಗ ಕರುಣಿಸುತ್ತದೆ. ಹಾಗಿದ್ರೆ ಆ ಅದೃಷ್ಟವಂತರು ಯಾರು ಎಂಬುದನ್ನು ತಿಳಿಯೋಣ. ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯವರು ಮಹಾಲಕ್ಷ್ಮಿ ಯೋಗದಿಂದ ಈ ಸಂದರ್ಭದಲ್ಲಿ ನಿರೀಕ್ಷೆಗಿಂತ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡಲಿದ್ದಾರೆ. ದೀರ್ಘಕಾಲದಿಂದ ನಿಂತಿರುವ ಕೆಲಸಗಳು ಪೂರ್ಣಗೊಳ್ಳಲಿವೆ. ವ್ಯಾಪಾರದಲ್ಲಿ ನೀವು ಸಾಕಷ್ಟು ಸಮಯಗಳಿಂದ ಮಾಡುತ್ತಿರುವ ಪ್ರಯತ್ನಕ್ಕೆ ಈ ಸಂದರ್ಭದಲ್ಲಿ ಲಾಭದ ಪ್ರತಿಫಲ ದೊರಕಲಿದೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಕೂಡ ನೆಲೆಸಲಿದೆ. ಲಕ್ಷ್ಮಿಯ ಕೃಪೆಯಿಂದಾಗಿ ಮನೆಯಲ್ಲಿರುವಂತಹ ಆರ್ಥಿಕ ಸಂಕಷ್ಟಗಳು ದೂರವಾಗಲಿವೆ. ಆಧ್ಯಾತ್ಮಿಕದ ಕಡೆಗೆ ನಿಮ್ಮ ಆಸಕ್ತಿ ಹೆಚ್ಚಲಿದೆ. ನಿಮ್ಮ ಕುಟುಂಬಸ್ಥರು ಹಾಗೂ ಸ್ನೇಹಿತರ ಜೊತೆಗೆ ಪ್ರಸಿದ್ಧವಾಗಿರುವ ಧಾರ್ಮಿಕ ಕ್ಷೇತ್ರಕ್ಕೆ ಭೇಟಿ ನೀಡಲಿದ್ದೀರಿ. ವ್ಯಾಪಾರದಲ್ಲಿ ದೊಡ್ಡ ಮಟ್ಟದ ಡೀಲ್ ಅಥವಾ ಆರ್ಡರ್ ಸಿಗುವುದರ ಮೂಲಕ ದೊಡ್ಡ ಮಟ್ಟದ ಲಾಭವನ್ನು ಕೂಡ ನಿಮ್ಮ ಜೇಬಿಗೆ ಇಳಿಸಿಕೊಳ್ಳುತ್ತೀರಿ. ಸಿಂಹರಾಶಿ. ಸಿಂಹರಾಶಿಯವರು ಸಾಕಷ್ಟು ಆಸೆ ಆಕಾಂಕ್ಷೆಗಳನ್ನು ಮಹಾಲಕ್ಷ್ಮಿ ಯೋಗ ಈ ಸಂದರ್ಭದಲ್ಲಿ ಈಡೇರಿಸುತ್ತದೆ. ಜೀವನ ಈ ಸಂದರ್ಭದಲ್ಲಿ ಆರಾಮದಾಯಕವಾಗಿ ಕಳೆಯಲಿದೆ. ಜೀವನದಲ್ಲಿ ದುಃಖದ ಬದಲಿಗೆ ಸಂತೋಷದ ಆಗಮನವಾಗಲಿದೆ. ಉದ್ಯೋಗ ಕ್ಷೇತ್ರದಲ್ಲಿ ಸಾಕಷ್ಟು ಸಮಯಗಳ ಹಿಂದೆ ಸಿಗಬೇಕಾಗಿದ್ದ ಪ್ರಮೋಷನ್ ಕೊನೆಗೂ ಕೂಡ ಸಿಗಲಿದೆ. ವ್ಯಾಪಾರದಲ್ಲಿ ಕೂಡ ಸಾಕಷ್ಟು ಸಮಯಗಳಿಂದ ನಡೆಯಬೇಕಾಗಿರುವಂತಹ ಕೆಲಸಗಳು ಈ ಸಂದರ್ಭದಲ್ಲಿ ನಡೆಯಲಿವೆ. ಹಣವನ್ನು ಸಂಪಾದನೆ ಮಾಡುವುದಕ್ಕೆ ಸಾಕಷ್ಟು ಅವಕಾಶಗಳು ತೆರೆದುಕೊಳ್ಳುತ್ತವೆ. ಕುಟುಂಬ ಹಾಗೂ ಜೀವನ ಸಂಗಾತಿಯ ಜೊತೆಗೆ ಈ ಸಂದರ್ಭದಲ್ಲಿ ಉತ್ತಮ ಕ್ಷಣಗಳನ್ನು ಕಳೆಯಬಹುದಾಗಿದೆ. ಇನ್ನು ಕುಂಭರಾಶಿ. ಮಹಾಲಕ್ಷ್ಮಿ ಯೋಗ ಕುಂಭರಾಶಿ ಅವರಿಗೆ ಸಾಕಷ್ಟು ಲಾಭದಾಯಕವಾಗಿದೆ ಸಾಬೀತಾಗಿದೆ. ನಿಮ್ಮ ಈ ಜೀವನ ಹಾಗೂ ಮಾಡುವಂತಹ ಕೆಲಸದಲ್ಲಿ ಕೂಡ ಮಹಾಲಕ್ಷ್ಮಿ ದೇವಿಯ ಆಶೀರ್ವಾದ ಇರಲಿದೆ. ಈ ವಿಶೇಷವಾದ ಯೋಗ ಎನ್ನುವುದು ನಿಮ್ಮ ಆದಾಯದ ಗಳಿಕೆಯ ಮೇಲೆ ಕೂಡ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ. ನೀವು ಮಾಡಿರುವಂತಹ ಸಾಲದಿಂದಲೂ ಕೂಡ ಮುಕ್ತರಾಗಬಹುದಾಗಿದೆ. ಆಫೀಸ್ನಲ್ಲಿ ನೀವು ಮಾಡಿರುವಂತಹ ಕೆಲಸಕ್ಕೆ ನಿಮ್ಮ ಹಿರಿಯರು, ಅಧಿಕಾರಿಗಳು ಹಾಗೂ ಸಹೋದ್ಯೋಗಿಗಳು ಹೆಚ್ಚು ಮೆಚ್ಚುಗೆ ಸೂಚಿಸಲಿದ್ದಾರೆ. ಇದೇ ಕಾರಣಕ್ಕೆ ಆಫೀಸ್ನಲ್ಲಿ ಇನ್ನಷ್ಟು ಹೆಚ್ಚಿನ ಲಾಭವನ್ನು ಪಡೆದುಕೊಳ್ಳಬಹುದಾದಂತಹ ದೊಡ್ಡ ಮಟ್ಟದ ಜವಾಬ್ದಾರಿಗಳನ್ನು ಕೂಡ ನಿಮಗೆ ವಹಿಸಲಿದ್ದಾರೆ. ವಾಹನ ಹಾಗೂ ಪಾರ್ಟಿಗಳಲ್ಲಿ ಈ ಸಂದರ್ಭದಲ್ಲಿ ನೀವು ಖರೀದಿ ಮಾಡಬಹುದಾಗಿದ್ದು, ಕುಟುಂಬದ ಜೊತೆಗೆ ಇನ್ನಷ್ಟು ಸಂತೋಷದ ಕ್ಷಣಗಳನ್ನು ಹೊಂದುವಿರಿ.